ಒಂದು ಕಾಲದ ಕ್ರಿಕೆಟ್ ದೈತ್ಯ ವೆಸ್ಟ್ ಇಂಡೀಸ್ನ ಕತೆ ಮುಗಿದೇ ಹೋಯಿತು ಎಂಬಂತಿತ್ತು. ಕಳೆದ ಏಕದಿನ ವಿಶ್ವಕಪ್ಗೂ ಅರ್ಹತೆ ಪಡೆಯದೆ ಅವಮಾನಿತರಾಗಿದ್ದ ತಂಡವದು. ಆದರೆ ಕ್ರಿಕೆಟ್ ಅಂದ್ರೆ ಹಾಗೆ, ಅಲ್ಲಿ ಯಾರನ್ನೂ ತಿರಸ್ಕರಿಸಿ ಬಿಡಲಾಗದು. ವಿಂಡೀಸ್ ಈಗ ಮತ್ತೆ ಪುಟಿದೆದ್ದಿದೆ. ಅದು ಕೂಡ ವಿಶ್ವದ ಅತ್ಯಂತ ಬಲಿಷ್ಠ ತಂಡವನ್ನ ಅದರ ತವರಲ್ಲೇ ಬಗ್ಗು ಬಡಿಯುವ ಮೂಲಕ. ಈ ಅಭೂತಪೂರ್ವ ಜಯಭೇರಿಯಲ್ಲಿ ಮಿಂಚಿದ ಬೆಂಕಿಯಲ್ಲಿ ಅರಳಿದ ಹೂವು ಶಮರ್ ಜೋಸೆಫ್. ಆಸ್ಟ್ರೇಲಿಯಾ ವಿರುದ್ಧ ದ್ವಿತೀಯ ಟೆಸ್ಟ್ ಪಂದ್ಯದಲ್ಲಿ ವೆಸ್ಟ್ ಇಂಡೀಸ್ ಗೆದ್ದು ಬೀಗಿರುವುದರ ಹಿಂದೆ ಶಮರ್ ಜೋಸೆಫ್ ಎಂಬ ಯುವ ಕ್ರಿಕೆಟಿಗನ ಒಬ್ಬಂಟಿ ಹೋರಾಟವೂ ಕಾರಣವಾಗಿತ್ತು. ತನ್ನ ವೃತ್ತಿ ಜೀವನದ ಮೊದಲ ಪಂದ್ಯದಲ್ಲೇ ಐದು ವಿಕೆಟ್ ಕಬಳಿಸಿ ದಾಖಲೆ ಬರೆದ ಶಮರ್ ಜೋಸೆಫ್ ಬ್ಯಾಟಿಂಗ್ನಲ್ಲೂ ತಂಡಕ್ಕೆ ನಿರ್ಣಾಯಕ ಕೊಡುಗೆ ನೀಡಿದವರು. ಶಮರ್ ಅವರ ಏಳು ವಿಕೆಟ್ ಸಾಧನೆ ಗಬ್ಬಾದಲ್ಲಿ ವೆಸ್ಟ್ ಇಂಡೀಸ್ ರೋಚಕ ಜಯಕ್ಕೆ ಕಾರಣವಾಗಿತ್ತು. ಕೆರಿಬಿಯನ್ ದ್ವೀಪದ ಬರಾಕರ ಎಂಬ ಕುಗ್ರಾಮದಿಂದ ಬಂದಿದ್ದ ಯುವಕ ಶಮರ್ ಜೋಸೆಫ್. ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ವೆಸ್ಟ್ ಇಂಡೀಸ್ ದೇಶೀಯ ಕ್ರಿಕೆಟ್ನಲ್ಲೂ ಶಮರ್ ಸಕ್ರಿಯವಾಗಿರಲಿಲ್ಲ ಎಂಬುದು ಅಚ್ಚರಿಯಾದರೂ ವಾಸ್ತವ. ಐವರು ಸಹೋದರರು ಮತ್ತು ಮೂವರು ಸಹೋದರಿಯರಿರುವ ಅತ್ಯಂತ ಬಡ ಕುಟುಂಬದವರು ಶಮರ್. ಬಡತನದೊಂದಿಗೆ ಹೋರಾಡುತ್ತಲೇ ಕ್ರಿಕೆಟ್ ಜಗತ್ತಿಗೆ ಕಾಲಿಟ್ಟಿದ್ದರು. ಎರಡು ಸಾವಿರದ ಹದಿನೆಂಟರವರೆಗೆ ಟೆಲಿಫೋನ್, ಇಂಟರ್ನೆಟ್ ಅನ್ನೋದೇ ಅವರಿಗೆ ಗೊತ್ತೇ ಇರಲಿಲ್ಲ. ಟೆಲಿವಿಷನ್ ಅವರ ಗ್ರಾಮದಲ್ಲಿ ಅತ್ಯಂತ ವಿರಳವಾಗಿತ್ತು. ಕರ್ಟ್ಲಿ ಆಂಬ್ರೋಸ್ ಮತ್ತು ಕಾರ್ಟ್ನಿ ವಾಲ್ಶ್ರಂತಹ ವಿಂಡೀಸ್ ಕ್ರಿಕೆಟ್ ದಂತಕಥೆಗಳ ಪಂದ್ಯಗಳ ಹೈಲೈಟ್ಸ್ ನೋಡಿ ಶಮರ್ ಖುಷಿ ಪಡ್ತಾ ಇದ್ರು. ಆ ದೃಶ್ಯಗಳೇ ಮುಂದೆ ಶಮರ್ನನ್ನು ಕ್ರಿಕೆಟ್ ಜಗತ್ತಿಗೆ ಪಾದಾರ್ಪಣೆ ಮಾಡುವಂತೆ ಮಾಡಿತ್ತು. ಕ್ರಿಕೆಟ್ ತಾರೆ ಆಗುವುದಕ್ಕಿಂತಲೂ ಮುನ್ನ ಕುಟುಂಬವನ್ನ ಸಾಕಲು ಶಮರ್ ಸೆಕ್ಯೂರಿಟಿ ಸಿಬ್ಬಂದಿಯಾಗಿ ಕೆಲಸಕ್ಕಿದ್ದರು. ಕ್ರೀಡಾ ಕ್ಷೇತ್ರದಲ್ಲಿ ಸಾಧಿಸುವ ಛಲದಿಂದ ಕೊನೆಗೆ ಆತ ಆ ದಿಟ್ಟ ನಿರ್ಧಾರಕ್ಕೆ ಬಂದು ತಲುಪಿದ್ದ. ಕೆಲಸ ತೊರೆದು ಒಬ್ಬ ಫುಲ್ ಟೈಮ್ ಆಟಗಾರ ಆಗಬೇಕು ಎಂಬ ಹಠ ಆತನ ಕೈ ಹಿಡಿಯಿತು. ಅಡಿಲೇಡ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ವಿಂಡೀಸ್ ಎಂದಿನಂತೆ ಸೋಲೊಪ್ಪಬೇಕಾಯಿತು. ವಿಂಡೀಸ್ನ ಪ್ರಥಮ ಇನ್ನಿಂಗ್ಸ್ನಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಮೂವತ್ಮೂರಕ್ಕೆ ತಲುಪಿತು. ಶಮರ್ ಗಳಿಸಿದ ಮೂವತ್ತಾರು ರನ್ ಬೆಂಬಲದೊಂದಿಗೆ ಸ್ಕೋರ್ ನೂರ ಎಂಬತ್ತೆಂಟಕ್ಕೆ ತಲುಪಿತು. ಬೌಲಿಂಗ್ನಲ್ಲೂ ಶಮರ್ ಮತ್ತೆ ಎಲ್ಲರನ್ನ ಬೆರಗಾಗುವಂತೆ ಮಾಡಿದ್ರು. ಅಂತಾರಾಷ್ಟ್ರೀಯ ಟೆಸ್ಟ್ನಲ್ಲಿ ತಾನು ಎಸೆದ ಮೊದಲ ಎಸೆತಕ್ಕೆ ಸ್ಟೀವ್ ಸ್ಮಿತ್ರಂತಹ ದಿಗ್ಗಜನ ವಿಕೆಟ್ ಕಬಳಿಸಿದ್ರು. ವೆಸ್ಟ್ ಇಂಡೀಸ್ ಕ್ರಿಕೆಟ್ನಲ್ಲಿ ಹಾಗೆ ಒಬ್ಬ ತಾರೆ ಮೊದಲ ಪಂದ್ಯದ ಮೊದಲ ಎಸೆತದಲ್ಲಿ ವಿಕೆಟ್ ಕಬಳಿಸಿದ್ದು ಎಂಬತ್ತೈದು ವರ್ಷಗಳ ಬಳಿಕ. ಅದೇ ಪಂದ್ಯದಲ್ಲಿ ಶಮರ್ ಐದು ವಿಕೆಟ್ ಕಬಳಿಸಿದ್ರು. ಆದರೆ ಕೊನೆಗೆ ವಿಂಡೀಸ್ ಹೀನಾಯ ಸೋಲೊಪ್ಪಬೇಕಾಗಿ ಬಂತು. ಗಾಬಾದಲ್ಲಿ ನಡೆದ ಎರಡನೇ ಟೆಸ್ಟ್ನಲ್ಲಿ ವಿಂಡೀಸ್ ಗೆಲ್ಲುತ್ತೆ ಎಂಬುದನ್ನ ಕ್ರಿಕೆಟ್ ಜಗತ್ತಿನ ಯಾರೂ ಕನಸು ಮನಸ್ಸಲ್ಲೂ ಊಹಿಸಿರಲಿಕ್ಕಿಲ್ಲ. ಮೊದಲ ಸೆಷನ್ನಲ್ಲಿ ವೆಸ್ಟ್ ಇಂಡೀಸ್ ಐದು ವಿಕೆಟ್ ನಷ್ಟಕ್ಕೆ ಅರವತ್ತ ನಾಲ್ಕು ರನ್ ದಾಖಲಿಸಿತು. ಆನಂತರ ಚೇತರಿಸಿಕೊಂಡು ಮುನ್ನೂರ ಹನ್ನೊಂದು ರನ್ ಗಳಿಸಿತು. ಮೊದಲನೇ ಇನ್ನಿಂಗ್ಸ್ನಲ್ಲಿ ಆಸ್ಟ್ರೇಲಿಯಾ ಕುಸಿದಾಗ ನಾಯಕ ಪ್ಯಾಟ್ ಕಮಿನ್ಸ್ ತಂಡಕ್ಕೆ ಆಸರೆಯಾದರು. ಆಸ್ಟ್ರೇಲಿಯಾ ತಂಡ ವಿಂಡೀಸ್ನ ಸ್ಕೋರ್ ದಾಟುವ ಮುನ್ನ ಒಂಬತ್ತಕ್ಕೆ ಇನ್ನೂರ ಎಂಬತ್ತೊಂಬತ್ತು ರನ್ಗೆ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿ ಬೆರಗಾಗುವಂತೆ ಮಾಡಿತು. ಎರಡನೇ ಇನ್ನಿಂಗ್ಸ್ನಲ್ಲಿ ವೆಸ್ಟ್ ಇಂಡೀಸ್ಗೆ ಕೇವಲ ನೂರ ತೊಂಬತ್ತ ಮೂರು ರನ್ ಮಾತ್ರ ಗಳಿಸಲು ಸಾಧ್ಯವಾಯಿತು. ಇನ್ನೂರ ಹದಿನಾರು ರನ್ ಗುರಿ ಇದ್ದರೂ ಆಸೀಸ್ ಭಯಪಟ್ಟಿಲ್ಲ. ಕ್ಯಾಮರೂನ್ ಗ್ರೀನ್ ಮತ್ತು ಸ್ಟೀವ್ ಸ್ಮಿತ್ ಜೋಡಿ ಒಳ್ಳೆಯ ಆಟವಾಡಿತು. ಆದರೆ ಒಬ್ಬರ ಬಳಿಕ ಇನ್ನೊಬ್ಬರಂತೆ ವಿಕೆಟ್ ಕಳೆದುಕೊಂಡು ಹಿಂತಿರುಗಿದ್ರು. ಎಂಟನೆಯ ಆಟಗಾರ ಪ್ಯಾಟ್ ಕಮಿನ್ಸ್ ಕ್ರೀಸ್ನಿಂದ ಹೊರ ನಡೆದಾಗ ವಿಂಡೀಸ್ನತ್ತ ಜಯದ ಗಾಳಿ ಬೀಸಿತು. ಓಪನರ್ ಆಗಿ ಕ್ರೀಸ್ಗೆ ಬಂದಿದ್ದ ಸ್ಟೀವ್ ಸ್ಮಿತ್ ಅಸಹಾಯಕರಾದರು. ಆ ಮೂಲಕ ಆಸ್ಟ್ರೇಲಿಯಾ ಇನ್ನೂರ ಏಳು ರನ್ಗೆ ಆಲ್ಔಟ್ ಆಯಿತು. ಇಪ್ಪತ್ತೇಳು ವರ್ಷಗಳ ಬಳಿಕ ವಿಂಡೀಸ್ ಆಸ್ಟ್ರೇಲಿಯಾದಲ್ಲಿ ಟೆಸ್ಟ್ ಪಂದ್ಯದಲ್ಲಿ ಜಯ ಸಾಧಿಸಿತು. ವಿಂಡೀಸ್ ದಿಗ್ಗಜರಾದ ಬ್ರಿಯನ್ ಲಾರಾ, ಕಾರ್ಲ್ ಹೂಪರ್ ರಂತವರು ಈ ಅದ್ಭುತ ಜಯವನ್ನ ನೋಡಿ ಕಣ್ಣೀರಿಟ್ಟರು. ಕ್ರಿಕೆಟ್ನಲ್ಲಿ ಪಾತಾಳ ತಲುಪಿದ್ದ ಆ ದೇಶಕ್ಕೆ ಈಗ ಮತ್ತೆ ಭರವಸೆ ಚಿಗುರೊಡೆದಿದೆ. ಆ ಭರವಸೆ ಶಮರ್ ಜೋಸೆಫ್ರಂತಹ ಅಪ್ಪಟ ಕ್ರಿಕೆಟ್ ಪ್ರತಿಭೆಯಿಂದ ಮೂಡಿಬಂದಿದೆ. ವಿಂಡೀಸ್ ಮಾತ್ರವಲ್ಲ, ಇಡೀ ಕ್ರಿಕೆಟ್ ಜಗತ್ತು ಆ ಜಯಭೇರಿಯನ್ನ ಸಂಭ್ರಮಿಸಿ ಸ್ವಾಗತಿಸಿದೆ. ಎರಡನೆಯ ಟೆಸ್ಟ್ ಪಂದ್ಯದಲ್ಲಿ ಒಟ್ಟು ಎಂಟು ವಿಕೆಟ್ ಗಳಿಸಿದ ಜೋಸೆಫ್ ಎರಡನೇ ಇನ್ನಿಂಗ್ಸ್ ಒಂದರಲ್ಲೇ ಏಳು ವಿಕೆಟ್ಗಳನ್ನು ಉರುಳಿಸುವ ಮೂಲಕ ವಿಂಡೀಸ್ ತಂಡದ ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ರು.